ಭಾರತದ ಅರ್ಥಶಾಸ್ತ್ರಜ್ಞ, ರಾಜನೀತಿ ನಿಪುಣನಾಗಿರುವಂತಹ ಚಾಣಕ್ಯ, ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಅನ್ನೋ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತಹ ಚಾಣಕ್ಯ ತನ್ನ ನೀತಿ ಸಾರದಲ್ಲಿ ವಿದ್ವಾಂಸನ ಬಗೆಗೆ ಏನು ಹೇಳುವುದು ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಇಲ್ಲಿ ರಾಜ ಮತ್ತು ವಿದ್ವಾಂಸನಿಗೆ ಹೋಲಿಕೆ ಮಾಡಿ ಚಾಣಕ್ಯ ತನ್ನ ಒಂದು ನೀತಿ ಸಾರದಲ್ಲಿ ಹೇಳಿರುವಂತಹ ಅಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ವಿದ್ವಾಂಸನು ಸರ್ವತ್ರ ಮಾನ್ಯ, ವಿದ್ವಾಂಸನಾದವನು ಎಲ್ಲ ಕಡೆಗೂ ಮಾನ್ಯ ಆಗ್ತಾನೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ಒಂದು ನೀತಿಯಲ್ಲಿ ಹೇಳಿರುವಂತದ್ದಾಗಿದೆ. ವಿದ್ವತ್ತಂಚ ನೃಪತ್ವಂಚ ನೈವ ತುಲ್ಯಂ ಕದಾಚನ ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಇಲ್ಲಿ ರಾಜ ಮತ್ತು ವಿದ್ವಾಂಸನಿಗೆ ಹೋಲಿಕೆ ಮಾಡಿರುವಂತನು ರಾಜ ಮತ್ತು ಪಾಂಡಿತ್ಯ. ಇಲ್ಲಿ ಪಾಂಡಿತ್ಯ ಮತ್ತು ರಾಜತ್ವ ಎಂದಿಗೂ ಸಮಾನವಾಗಿರುವುದಿಲ್ಲ ಅನ್ನುವ ಒಂದು ಅಂಶವನ್ನು ಚಾಣಕ್ಯಲ್ಲಿ ಹೇಳಿರುವಂತದ್ದಾಗಿದೆ. ರಾಜನು ಅವನ ದೇಶಕ್ಕೆ ಮಾತ್ರ ಅಧಿಪತಿ, ರಾಜನಾದವನು ಅವನ ದೇಶಕ್ಕೆ ಅಧಿಪತಿಯಾಗಿರುವಂತನು ಆಗಿರ್ತಾನೆ. ಅಲ್ಲಿ ಅವನ ಒಂದು ಅಧಿಕಾರ ಚಲಾಯಿಸುವಂಥದ್ದು ಆಗಿರ್ತದೆ. ಅಲ್ಲಿ ಮಾತ್ರ ಅವನನ್ನು ಗೌರವಿಸಲ್ಪಡುವಂಥದ್ದು, ಅವನಿಗೆ ಮರ್ಯಾದೆ ಜಾಸ್ತಿಯಾಗಿ ಸಿಗುವಂಥದ್ದು, ಅವನ ರಾಷ್ಟ್ರದಲ್ಲಿ ಅವನಿಗೆ ಹೆಚ್ಚು ಗೌರವ ಇರುವಂಥದ್ದು ಆಗಿರ್ತದೆ. ಆದರೆ ವಿದ್ವಾಂಸನಾದವನು ತನ್ನ ಪ್ರತಿಭೆಯನ್ನು ಎಲ್ಲ ದೇಶಗಳಲ್ಲಿ ಗೌರವಕ್ಕೆ ಪಾತ್ರನಾಗುವಂಥವನು, ತನ್ನ ಪ್ರತಿಭೆಯಿಂದ ಎಲ್ಲಾ ದೇಶಗಳಲ್ಲಿ. ಇಲ್ಲಿ ಚಾಣಕ್ಯ ಹೇಳುವಂಥದ್ದು, ರಾಜನಾದವನು ತನ್ನ ಸ್ವದೇಶದಲ್ಲಿ ತನ್ನ ಆಡಳಿತ ನಡೆಸುವಂತಹ ರಾಷ್ಟ್ರ ಅಥವಾ ರಾಜ್ಯದಲ್ಲಿ ಮಾತ್ರ ಪೂಜೆಗೆ ಅರ್ಹಂತನಾದವನು, ಅಂದರೆ ಗೌರವಕ್ಕೆ ಅರ್ಹನಾದರೆ, ವಿದ್ವಾನ್ ಆದವನು, ವಿದ್ವತ್ತನ್ನು ಹೊಂದಿರುವಂತವನು, ಪಾಂಡಿತ್ಯ ಹೊಂದಿರುವಂತವನು, ಜ್ಞಾನ ಹೊಂದಿರುವಂತವನಿಗೆ ಕೇವಲ ತನ್ನ ಪ್ರದೇಶ ಮಾತ್ರ ಅಲ್ಲ, ಯಾವುದೇ ಪ್ರದೇಶಕ್ಕೆ ಹೋದ್ರೂ ಸಹ ಅವನಿಗೆ ಗೌರವ ಆಧಾರಗಳು ದೊರೆಯುವಂತದ್ದಾಗಿರ್ತದೆ ಅನ್ನೋದನ್ನ ಚಾಣಕ್ಯಲ್ಲಿ ಹೋಲಿಕೆ ಮಾಡಿರುವಂತದ್ದು. ಹಾಗಾಗಿ ವಿದ್ವತ್ತು ಅಥವಾ ಪಾಂಡಿತ್ಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಇರುವುದು ಅನ್ನೋದನ್ನ ಅರ್ಥಶಾಸ್ತ್ರಜ್ಞ ಆಗಿರುವಂತಹ ಚಾಣಕ್ಯ ಈ ಒಂದು ನೀತಿಯಲ್ಲಿ ಹೇಳಿರುವಂತದ್ದು ಆಗಿದೆ. ಇತರ ಒಂದು ನೀತಿ ಸಾರಗಳನ್ನು ವೀಕ್ಷಿಸುವುದಕ್ಕಾಗಿ ಪ್ಲೇ ಲಿಸ್ಟ್ ಇರ್ತದೆ, ವೀಕ್ಷಣೆ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.